ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಅಶುದ್ಧ ಕರ್ಮಗಳನ್ನ ಮಾಡಿಕೊಂಡಿದ್ರೆ ಮನುಷ್ಯ, ಅದು ಪೂರ್ವ ಜನ್ಮದಲ್ಲಲ್ಲ, ಬದಲಿಗೆ ಈ ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ಮಾಡ್ಕೊಂಡಿರ್ತಕ್ಕಂತಹ ಕರ್ಮಗಳೇನಿದೆ ಅದು ಪ್ರಾರಬ್ಧ ಕರ್ಮಗಳ ರೂಪದಲ್ಲಿ ಮನುಷ್ಯನಿಗೆ ಲಿಖಿತವಾಗಿ ನಿರ್ಧಾರವಾಗಿ ಆ ಒಂದು ಕರ್ಮ ಫಲಾನುಸಾರವಾಗಿ ಕಷ್ಟ ಸುಖಗಳನ್ನ ಅನುಭವಿಸಲು ನಿಗದಿತವಾಗಿರುತ್ತೆ. ಕರ್ಮಫಲ ಎಂಬತಕ್ಕಂಥದ್ದೇನಿದೆ ನಿಗದಿಯಾಗಿರುತ್ತೆ. ಈ ಕರ್ಮಫಲ ನಿಗದಿಯಾಗಿರ್ತಕ್ಕಂಥದ್ದನ್ನ ಇಂತಹ ಕಾರ್ಯಗಳನ್ನ ಮಾಡಿ ಪರಿಹಾರ ಮಾಡ್ಕೋಬಹುದು ಎಂಬತಕ್ಕಂಥ ವಿಧಾನ ನಿಶ್ಚಿತವಾಗಿರುತ್ತೆ. ಈ ಸಮಸ್ಯೆಗಳು ಈ ಸಮಸ್ಯೆಗಳಿಗೆ ಅನುಗುಣವಾಗಿ ಇಂತಹ ಧಾರ್ಮಿಕ ಕಾರ್ಯಗಳು, ಆ ಧಾರ್ಮಿಕ ಕಾರ್ಯಗಳನ್ನ ಇದೇ ಸಮಯದಲ್ಲಿ ಮಾಡಬೇಕು ಎಂಬತಕ್ಕಂಥ ನಿಯೋಜಿತ ಸ್ಥಿತಿಗೆ ಅನುಸಾರವಾಗಿ ಯಾವ ಜೀವ ಕಾರ್ಯವನ್ನ ಮಾಡುತ್ತೆ ಆ ಕಾರ್ಯಕ್ಕೆ ಪ್ರತಿಫಲ ಎಂಬತಕ್ಕಂಥದ್ದು ನಿರ್ಮಾಣವಾಗುತ್ತೆ. ಅದರಲ್ಲಿ ಸರಿಯಾದ ರೀತಿಯಾದಂಥ ಕಾರ್ಯವನ್ನು ಮಾಡಿದಂತಹ ಪಕ್ಷದಲ್ಲಿ ಪರಿಹಾರ, ಸರಿಯಾದ ರೀತಿಯಾಗಿ ಕಾರ್ಯವನ್ನು ಮಾಡದಿದ್ದಂತಹ ಪಕ್ಷದಲ್ಲಿ ಸಮಸ್ಯೆಗಳ ಮುಂದುವರೆಯುವಿಕೆ ಕಾರ್ಯ ನಡೆಯುತ್ತೆ. ಹೀಗಿದ್ದಾಗ ಈ ಜನ್ಮದಲ್ಲಿ ಕಾರ್ಯವನ್ನ ಏನು ಮನುಷ್ಯ ಸಂಚಯನ ಮಾಡ್ಕೊಂಡಿರ್ತಾರೆ, ಒಟ್ಟುಗೂಡಿಸ್ಕೊಂಡಿರ್ತಾರೆ, ಅದರಲ್ಲಿ ವಿಶೇಷವಾಗಿ ಕುಕರ್ಮ, ಹಾನಿಕಾರಕ ಕರ್ಮಗಳನ್ನು ಮಾಡಿದ್ರೆ ಅದರ ತಿರುವಳಿ ಮಾಡ್ಕೊಳ್ತಕ್ಕಂಥದ್ದು ಹೇಗೆ, ಅದರ ಶುಭ ಕರ್ಮಗಳನ್ನಾಗಿ ಪರಿವರ್ತಿಸ್ತಕ್ಕಂಥದ್ದು ಹೇಗೆ, ಈ ಒಂದು ಅಂಶವನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಜನ್ಮದಲ್ಲಿ ಮಾಡಿರ್ತಕ್ಕಂತಹ ಕುಕರ್ಮಗಳೇನಾಗಿರ್ತವೆ ಅವು ನಿರ್ಣಾಯಕ ಸ್ಥಿತಿಯನ್ನ ಪಡೆದುಕೊಂಡಿದ್ದರೂ ಕೂಡ ಬದುಕು ಇರುವ ಕಾರಣ, ಜೀವನ ಇರುವ ಕಾರಣ, ಮನುಷ್ಯನ ಕರ್ಮಗಳು ನಡೆಯುತ್ತಿರುವ ಕಾರಣ ಆ ಒಂದು ಕರ್ಮಗಳ ನಿರ್ಧಾರಿತ ಸ್ಥಿತಿಯಲ್ಲೂ ಕೂಡ ಪರಿವರ್ತನೆಯನ್ನ ತರುವುದಕ್ಕೆ ಅಥವಾ ಪರಿವರ್ತನೆಯನ್ನ ಮಾಡಿಕೊಳ್ಳುವುದಕ್ಕೆ ಇನ್ನು ಜೀವನ ನಡೆಯುತ್ತಿರುವ ಕಾರಣ ಅವಕಾಶಗಳು ಜೀವಕ್ಕೆ ಲಭ್ಯವಿರುತ್ತೆ. ಈ ಒಂದು ಅವಕಾಶಗಳು ಏನು ಜೀವಕ್ಕೆ ಲಭ್ಯ ಇರುತ್ತೆ, ಆ ಲಭ್ಯವಿರುವ ಅವಕಾಶಗಳಲ್ಲಿ ಏನು ಕುಕರ್ಮಗಳಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತಹ ಜೀವಗಳು ಕೂಡ ಬದುಕಿರ್ತಾವೆ. ಮನುಷ್ಯ ಜೀವಗಳು ಕೂಡ ಬದುಕಿರ್ತಾವೆ. ಅಂದ್ರೆ ಮನುಷ್ಯ ಬದುಕಿರ್ತಾನೆ. ಮನುಷ್ಯನಿಗೆ ನಾನು ಅಧರ್ಮವನ್ನ ಮಾಡಿದ್ದೇನೆ, ಅನ್ಯಾಯವನ್ನ ಮಾಡಿದ್ದೇನೆ, ಅಥವಾ ಕುಕರ್ಮಗಳನ್ನ ನಾನು ಮಾಡಿದ್ದೇನೆ ಎಂತಕ್ಕಂಥ ಪಶ್ಚಾತ್ತಾಪ ಆದಂತಹ ಪಕ್ಷದಲ್ಲಿ ಜೀವಿತ ದೇಹಗಳಿಗೆ ಅಥವಾ ಪ್ರಕೃತಿಗೆ ಅಥವಾ ಧರ್ಮಕ್ಕೆ ಅಪಚಾರವಾಗಿದ್ದಾಗ ಅಂತಹ ಸಂದರ್ಭದಲ್ಲಿ ಆ ಎಲ್ಲ ಕಾರ್ಯಗಳನ್ನ ಸರಿ ಮಾಡ್ಕೊಳ್ತಕ್ಕಂಥ ಕಾರ್ಯವನ್ನ ಮಾಡೋದ್ರಿಂದ ಒಂದು ಸಮಸ್ಯೆಗಳನ್ನ ಏನು ಉತ್ಪನ್ನವಾಗಿರುತ್ತೆ, ಅದಕ್ಕೆ ಪರಿಹಾರ ಏನು ಅಂಶಗಳಿರ್ತವೆ ಅದು ಧಾರ್ಮಿಕವಾಗಿ ಅಂತಹ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದು. ಯಾವಾಗ ಜೀವ ಧಾರ್ಮಿಕ ಕಾರ್ಯಗಳನ್ನ ಮಾಡ್ತಾ ಹೋಗುತ್ತೆ, ಅದರಲ್ಲಿ ನ್ಯಾಯ, ಧರ್ಮ, ನೀತಿ, ಸತ್ಯ ಎಂಬತಕ್ಕಂಥ ಆಚರಣೆಯನ್ನ ಮಾಡ್ತಾ ಹೋಗುತ್ತೆ. ಯಾವ ವಿಷಯಗಳಲ್ಲಿ ಮನುಷ್ಯನಿಂದ ತಪ್ಪಾಗಿದ್ರೆ ಸರಿದೂಗಿಸ್ಕೊಳ್ತಕ್ಕಂತಹ ಕಾರ್ಯ, ಅನ್ಯಾಯ ಆಗಿದ್ದಂತಹ ಪಕ್ಷದಲ್ಲಿ ಆ ಅನ್ಯಾಯಕ್ಕೆ ಭರಿಸ್ತಕ್ಕಂಥ ಕಾರ್ಯ ಏನು ಹಣ ಆಗಿರಬಹುದು ಅಥವಾ ಯಾವುದೋ ರೀತಿಯಾದಂಥ ಸಹಾಯ ಆಗಿರ್ಬೋದು, ಕ್ಷಮೆ ಆಗಿರಬಹುದು, ಅಥವಾ ಪರಿಹಾರ ಕಾರ್ಯಗಳಿಗೆ ಸಂಬಂಧಪಟ್ಟಂತೆ ದಾನ ಧರ್ಮ ಆಗಿರಬಹುದು, ಅಥವಾ ಪೂಜೆ ಇತ್ಯಾದಿಗಳಾಗಿರ್ಬೋದು. ಇಂಥ ಕಾರ್ಯಗಳನ್ನು ಮಾಡಿಕೊಳ್ಳು. ಏಕೆಂದರೆ ಕರ್ಮಗಳು ಭಿನ್ನ ಭಿನ್ನವಾಗಿರ್ತವೆ, ಅಶುದ್ಧ ಆಚರಣೆ ಭಿನ್ನವಾಗಿರುತ್ತೆ, ಅದರಿಂದ ಸಾಕಷ್ಟು ಹಾನಿಗೆ ಹಾನಿ ಉತ್ಪನ್ನವಾಗಿರುತ್ತೆ, ಹಾನಿ ಆಗಿರುತ್ತೆ. ಆ ಕಾರಣದಿಂದ ಇಂತಹ ಹಾನಿಗೆ ಇದೇ ರೀತಿಯಾದಂಥ ಪರಿಣಾಮ ಏನು ನಿಯೋಜಿತವಾಗಿತ್ತು ಅದನ್ನು ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯದ ಮನುಷ್ಯನ ಭವಿಷ್ಯದ ದಿನಗಳಲ್ಲಿ ಅದನ್ನ ಪರಿವರ್ತನೆಯನ್ನ ಮಾಡಿಕೊಳ್ತಕ್ಕಂಥದ್ದು. ಅಂದ್ರೆ ಅದರಲ್ಲಿ ಬರವಣಿಗೆ ಹೇಗೆ ಹಿಂದೆ ಲಿಖಿತವಾಗಿತ್ತು, ಇಂಥ ತಪ್ಪಿಗಿಂತ ಶಿಕ್ಷೆ ಅಥವಾ ಇಂಥ ತಪ್ಪು ಈ ರೀತಿಯಾಗಿ ಕರ್ಮಫಲವನ್ನು ನಿರ್ಮಾಣ ಮಾಡಿದೆ ಎಂಬತಕ್ಕಂಥದ್ದು ಏನಿತ್ತು ಅದನ್ನ ಮುಂದಿನ ದಿನಗಳಲ್ಲಿ ಸಕಾರಾತ್ಮಕ ಕಾರ್ಯಗಳನ್ನ ಮಾಡುವ ಮೂಲಕ ಮತ್ತೆ ಪುನಃ ಇಂತಹ ಸಮಸ್ಯೆಗಳಾಗಿತ್ತು, ಈ ರೀತಿಯಾದಂತಹ ಅಧರ್ಮವಾಗಿತ್ತು, ಈ ರೀತಿಯಾದಂತಹ ಕುಕರ್ಮ ಆಗಿತ್ತು, ಅದರ ಪರಿವರ್ತನೆ ಆಗಿದೆ, ಪರಿಶೀಲನೆ ಆಗಿದೆ ಮತ್ತು ಪಶ್ಚಾತ್ತಾಪವಾಗಿದೆ, ಪರಿಹಾರವಾಗಿದೆ. ಈ ರೀತಿಯಾಗಿ ಆ ಜೀವ ಏನು ಬರೆದುಕೊಳ್ಳುತ್ತೆ ಸ್ವಯಂ, ಬೇರೆಯವರು ಬರಲಿಕ್ಕೆ ಸಾಧ್ಯನೇ ಇಲ್ಲ. ಬೇರೆಯವರು ಹಸ್ತ ಒಂದು ಜೀವದ ಕಾರ್ಯಾವಳಿಗಳಲ್ಲಿ ಹಸ್ತಕ್ಷೇಪವನ್ನ ಮಾಡಲಿಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಹಿಂದಿನ ಜನ್ಮದಲ್ಲೂ ಇರಲಿಲ್ಲ, ಈಗಲೂ ಇಲ್ಲ, ಮುಂದೆ ಕೂಡ ಇಲ್ಲ. ಆ ಜೀವಕ್ಕೆ ಅನುಕೂಲ ಲಭ್ಯವಾದರೆ ಅದು ಸ್ವಯಂ ಕಾರಣ, ಅನಾನುಕೂಲ ಲಭ್ಯವಾದರೆ ಅದಕ್ಕೆ ಸ್ವಯ ಅದೇ ಸ್ವಯಂ ಕಾರಣ. ಅದರಿಂದಾಗಿ ಕುಕರ್ಮಗಳನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅದೇ ಜೀವ ಆಗಿದೆ, ಸುಕರ್ಮವನ್ನ ನಿರ್ಮಾಣ ಮಾಡ್ಕೊಳ್ತಕ್ಕಂಥದ್ದು ಅದೇ ಜೀವ ಆಗಿದೆ. ಕರ್ಮಕ್ಕೆ ಫಲ ಅನುಭವಿಸ್ತಕ್ಕಂಥ ಜೀವವು ಸ್ವಯಂ ಆಗಿದೆ. ಅದರಿಂದಾಗಿ ಅದರಲ್ಲಿ ಯಾರೂ ಕೂಡ ಹಸ್ತಕ್ಷೇಪವನ್ನು ಮಾಡೋದಿಲ್ಲ, ಹಾಗೆಯೇ ದೈವ ಕೂಡ ಹಸ್ತಕ್ಷೇಪವನ್ನು ಮಾಡೋದಿಲ್ಲ. ಅದರಿಂದಾಗಿ ಏನನ್ನ ನಿರ್ಮಾಣ ಮಾಡ್ಕೊಂಡಿರುತ್ತೆ ಕುಕರ್ಮವನ್ನ, ಅದನ್ನ ಪರಿವರ್ತನೆಯನ್ನ ಮಾಡ್ಕೊಳ್ತಕ್ಕಂತಹ ಸೃಷ್ಟಿಕರ್ತ ಜೀವ ಸ್ವಯಂ ಆಗಿರುತ್ತೆ. ಅದರಲ್ಲಿ ಸ್ವರಂ ಸ್ವಯಂ ನಿರ್ಧರಣೆ ಎಂಬತಕ್ಕಂಥದ್ದು ಏನಿದೆ, ಸ್ವಯಂ ನಿರ್ಧಾರ ಎಂಬತಕ್ಕಂಥದ್ದು ಜೀವಗಳಿಗೆ ಏನಿದೆ, ಆ ಸ್ವಯಂ ಸ್ವಾತಂತ್ರ್ಯ ಆ ಜೀವಕ್ಕೆ ಮಾತ್ರ, ಏಕಮಾತ್ರ ಜೀವಕ್ಕೆ ಇರ್ತಕ್ಕಂಥದ್ದು. ಏಕೆಂದ್ರೆ ಯಾರು ಬೇರೆಯವರು ಮಾಡಿರ್ತಕ್ಕಂಥ ತಪ್ಪನ್ನ ಬೇರೆಯವರು ಅನುಭವಿಸಲು ಎಲ್ಲೂ ಕೂಡ ಅವಕಾಶ ಇಲ್ಲ. ಬೇರೆಯವರು ಮಾಡಿರ್ತಕ್ಕಂಥ ಶುಭವನ್ನ ಬೇರೆಯವರು ಮಾಡಲು ಅನುಕಾಶ ಒಂದು ಪಕ್ಷ ಇದೆ. ಒಬ್ಬ ಕುಟುಂಬದಲ್ಲಿ ಒಬ್ಬ ಯಜಮಾನ ಆ ಯೋಗವನ್ನ ತಂದಿದ್ರೆ ಆ ಕುಟುಂಬದಲ್ಲಿ ಹುಟ್ಟತಕ್ಕಂಥ ಜೀವಗಳು ಕುಕರ್ಮಗಳನ್ನ ಯಾವುದೇ ಕಾಲಕ್ಕೆ ಹೊಂದಿದ್ರು ಆ ಟೈಮಲ್ಲಿ ಸುಕರ್ಮವನ್ನು ಹೊಂದತಕ್ಕಂಥ ಅವಕಾಶಗಳು ಕೂಡ ಇರ್ತ. ಆ ರೀತಿಯಾಗಿ ಲೆಕ್ಕಾಚಾರ ಲ ತಪ್ಪೋದಿಲ್ಲ. ಆದಾಗ್ಯೂ ಕೂಡ ಒಂದು ಜೀವದ ಅನುಕೂಲದಿಂದ ಮತ್ತೊಂದು ಜೀವಕ್ಕೆ ಅಥವಾ ಹಲವು ಜೀವಕ್ಕೆ ಆ ಸಮಯಕ್ಕೆ ಅಂತ ಶುಭ ಇದ್ದಂಥ ಪಕ್ಷದಲ್ಲಿ ಲಭ್ಯ ಆಗುತ್ತೆ, ಇಲ್ಲದಿದ್ದಂಥ ಪಕ್ಷದಲ್ಲೂ ಕೂಡ ಕಷ್ಟ. ಯಾಕೆಂದ್ರೆ ಒಬ್ಬ ಮನುಷ್ಯ ಒಂದು ಕುಟುಂಬದಲ್ಲಿ ಹುಟ್ಟಬೇಕಂದ್ರೂ ಕೂಡ ಶುಭ ಅಶುಭದ ಫಲಾನುಸಾರವಾಗಿ ಅಲ್ಲಿ ಲಭ್ಯ ಆಗೋದು, ಇದನ್ನು ಕೂಡ ಗಮನಿಸಬೇಕಾಗುತ್ತೆ. ಜೊತೆಗೆ ನಮ್ಮ ಭೂಮಂಡಲದಲ್ಲಿ ಎಷ್ಟು ಜೀವರಾಶಿಗಳೇನಿದ್ದಾವೆ ಮನುಷ್ಯವರ್ಗ, ಅದು ಶುಭವಾಗಿದ್ದಾರೆ, ಅದಕ್ಕೆ ಇನ್ನು ಮಳೆ ಬೆಳೆ ಎಲ್ಲ ಬರ್ತಾ ಇದೆ. ಈಗ ತಕ್ಕ ಮಟ್ಟಿಗೆ ಮನುಷ್ಯ ಬದುಕಲಿಕ್ಕೆ ಏನೋ ಒಂದು ಮಟ್ಟಿಗೆ ಯೋಗ್ಯ ಸ್ಥಿತಿ ಇದೆ. ಯಾಕೆಂದ್ರೆ ಕುಕರ್ಮವನ್ನು ಮಾಡ್ತಕ್ಕಂಥ ಕಲುಷಿತ ಮನಸ್ಸುಗಳು, ಕಲುಷಿತ ಆಚರಣೆಯನ್ನು ಮಾಡ್ತಕ್ಕಂಥ ಮನುಷ್ಯ ವರ್ಗ ಹೆಚ್ಚಾಗಿದೆ. ಕುಟಿಲತೆ, ಹಾನಿ, ಅನ್ಯಾಯ, ಮೋಸ, ಸುಳ್ಳು, ವಂಚನೆ ಇತ್ಯಾದಿ ಎಲ್ಲವೂ ಕೂಡ ನಕಾರಾತ್ಮಕ ಆ ತತ್ವಗಳೇನಿದ್ದಾವೆ, ಆ ನಕಾರಾತ್ಮಕ ಅಸ್ತಿತ್ವ ಏನಿದೆ, ಯಾವುದಕ್ಕೆ ದೇಹ ಇಲ್ಲ ಅಂತಹಗಳು ದೇಹ ಇರ್ತಕ್ಕಂಥ ಮನುಷ್ಯನನ್ನ ಆಳ್ವಿಕೆಯನ್ನ ಮಾಡ್ತಾ ಇದ್ದಾವೆ ಹೆಚ್ಚಿನ ಮಟ್ಟದಲ್ಲಿ. ಅದರಿಂದಾಗಿ ಹಾನಿಕಾರಕ ಸ್ಥಿತಿಯೇ ಇದೆ. ಶುಭಾಚರಣೆಯನ್ನ ಮಾಡ್ತಕ್ಕಂಥವ್ರು ತುಂಬಾ ಕಡಿಮೆ. ಆದಾಗ್ಯೂ ಅಶುಭಾಚರಣೆಯನ್ನು ಮಾಡಿದ್ರೆ ಅದು ಈ ಜನ್ಮದಲ್ಲಿ ಮಾಡಿದ್ರೆ, ಈ ಜನ್ಮ ಇನ್ನೂ ಜೀವನ ಬಾಕಿ ಇರುವ ಕಾರಣ ಅಲ್ಲೂ ಬರು ಈ ಈಗ ನಡೀತಕ್ಕಂಥ ಘಟನೆಗಳು, ಈ ಕ್ಷಣದಲ್ಲಿ ಆಲೋಚಿಸುವ ಆಲೋಚನೆ, ಮಾತನಾಡ್ತಕ್ಕಂಥ ಮಾತು, ಕರ್ಮ ಪರಿಣಾಮವನ್ನು ಉಂಟು ಮಾಡ್ತಾವೆ ಸುಕರ್ಮ ಕುಕರ್ಮವನ್ನಾಗಿ. ಹಾಗಿದ ಮೇಲೆ ಶುಭ ಕರ್ಮಗಳನ್ನೇ ಮಾಡಿ, ಶುಭಾಚರಣೆಯನ್ನೇ ಮಾಡಿ ಶುಭ ಪರಿಣಾಮವನ್ನು ಉಂಟು ಮಾಡಿಕೊಳ್ಳಿಕ್ಕೆ ಯಾವುದೇ ರೀತಿಯಾದಂಥ ಜೀವಕ್ಕೆ ಅಡ್ಡಿ ಇಲ್ಲ. ಏಕೆಂದ್ರೆ ಜೀವ ಸ್ವಯಂ ಸೃಷ್ಟಿಕರ್ತ, ಸ್ವಯಂ ನಿರ್ಧಾರವನ್ನು ಮಾಡ್ತಕ್ಕಂಥದ್ದು. ಅದರ ಹಕ್ಕು ಆಚರಣೆಯಲ್ಲಿ ಯಾವುದೇ ರೀತಿಯಾದಂತಹ ಅನ್ಯ ಜೀವದ ಹಸ್ತಕ್ಷೇಪವಾಗಲಿ ಅಥವಾ ಸ್ವಯಂ ಭಗವಂತನೇ ಆಗಲಿ ಹಸ್ತಕ್ಷೇಪ ಮಾಡೋದಿಲ್ಲ. ಅದರಿಂದ.
ಈ ವಿಡಿಯೋದ ವಿಷಯಗಳೇನಿದೆ ಇದು ಉಳಿದಂತಹ ಮುಂದುವರೆದ ಭಾಗವನ್ನು ಮತ್ತೊಂದು ವಿಡಿಯೋದಲ್ಲಿ ವೀಕ್ಷಿಸಿ ಅಂತ ಹೇಳ್ತಾ, ಯಾರಿಗಾದರೂ ನೆಗೆಟಿವಿಟಿ ಆತ್ಮಗಳ ಸಮಸ್ಯೆ ಇದ್ದರೆ, ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಆ ಧೂಪದ ಪೌಡ್ರನ್ನ ದೇಹದಲ್ಲಿ ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ದು, ಮೈಕೈಗೆ ಇಟ್ಕೊಳ್ದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ಮಾಡಿದ್ರೆ ದೇಹದ ಸಮಸ್ಯೆಗಳು ನಿವಾರಣೆ ಆಗ್ತವೆ, ಮನೆಯ ಸಮಸ್ಯೆಗಳು ಕೂಡ ನಿವಾರಣೆ ಆಗ್ತವೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ನೀವು ಮನೆಯಲ್ಲಿ, ಅಂಗಡಿ ಮನೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರ್ತಕ್ಕಂಥದ್ದು ಮತ್ತು ಅದಕ್ಕೆ ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗ್ತಕ್ಕಂಥದ್ದು ಆಗುತ್ತೆ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚತಕ್ಕಂಥ ಆಯಿಲ್ ಬೇರೆ, ತಲೆಗೆ ಹಚ್ಚತಕ್ಕಂಥ ಆಯಿಲ್ ಬೇರೆ ಇದೆ. ಹಾಗೆಯೇ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ ಕೂಡ ತಲೆಗೆ ಬೇರೆ, ಮೈಗೆ ಬೇರೆ, ದೇಹಕ್ಕೆ ಬೇರೆ ಇದೆ. ಇದರ ಸಕಾರಾತ್ಮಕ ಪ್ರಯೋಜನ ನೀವು ಪಡೆಯಬಹುದು, ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಹಾಗೆಯೇ phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಈ ನಂಬರ್ಗೆ ಕರೆ ಮಾಡಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು, ಇತ್ಯಾದಿ ಆಯಿಲ್ ಇತ್ಯಾದಿಗೆ ಆರ್ಡರ್ ಮಾಡ್ಬೋದು. ಹಾಗೆ ಸಮಸ್ಯೆಗಳನ್ನು ಕೂಡ ನಿಮ್ಮ ಪರಿಶೀಲನೆಗಾಗಿ, ಅಂದರೆ ನಿಮ್ಮ ಸಮಸ್ಯೆಗಳ ಪರಿಶೀಲನೆಗಾಗಿ ಕನ್ಸಲ್ಟೇಷನ್ ತಗೊಂಡು ನೀವು ಮಾತನಾಡ್ಬೋದು ಮತ್ತು ನಿಮ್ಮ ಜಾತಕ ಪರಿಶೀಲನೆ, ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ ಇತ್ಯಾದಿ ಪರಿಶೀಲನೆ ಕೂಡ ನೀವು ಮಾಡಿಸ್ಕೋಬೋದು. ಜೊತೆಗೆ ಯಂತ್ರ ಮಂತ್ರ ತಂತ್ರಗಳನ್ನು ಪ್ರಯೋಗ ಮಾಡಿ ಅಥವಾ ಆಚರಣೆ ಮಾಡಿಕೊಂಡು ಉಂಟಾಗಿರೋ ಸಮಸ್ಯೆಗಳು, ಯೋಗ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ ಉಂಟಾಗಿರೋ ಸಮಸ್ಯೆಗಳಿಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಈಗಾಗಲೇ ಹೇಳಿದಂತಹ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು, ಪರಿಶೀಲನೆ ಮಾಡಿಸ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದುವರೆದಂಥ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತೆ, ವೀಕ್ಷಿಸಿ.